ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಶ್ರಾವಣಿ ಸುಬ್ರಹ್ಮಣ್ಯ. ಇವತ್ತಿನ ಸಂಚಿಕೆ ಕೂಡ ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಕಡೆ ಮನಸ್ಸಲ್ಲೇ ಅಂದ್ಕೊಂಡು ಶ್ರಾವಣಿ ತುಂಬು ಸುಬ್ಬು ತುಂಬಾ ಮನಸ್ಸನ್ನು ನೋವು ಮಾಡ್ಕೊಂಡಿದ್ದಾನೆ, ತುಂಬ ಮನಸ್ಸಿಗೆ ಗಾಯ ಮಾಡ್ಕೊಂಡಿದ್ದಾನೆ. ಹಾಗಾಗಿ ನಾ ಸುಬ್ಬನ್ನ ಮೊದಲು ಮಾತಾಡಿಸ್ಲೇಬೇಕು ಅಂತ ಶ್ರಾವಣಿ ತಗೋ ಸುಬ್ಬು ಅಂತ ಹಾಲು ಕೊಡೋಕ್ಕಂತ ಬರ್ತಾರೆ. ಹಾಲು ಕೊಡ್ತಾ ಕೊಡ್ತಾ ಸುಬ್ಬು, ನಾನು ನಿನ್ನ ಜೊತೆ ತುಂಬಾ ಮಾತಾಡ್ದು ಮಾತಾಡೋದಿದೆ ಅಂತ ಹಾಲು ತಗೋ ಅಂತ ಕೊಡೋಕೆ ಬಂದಾಗ ಸುಬ್ಬುಗೆ ತುಂಬ ಕೋಪ ಬಂದುಬಿಡುತ್ತೆ. ಆಗ ಶ್ರಾವಣಿ ಕೈಯಲ್ಲಿರೋ ಹಾಲನ್ನ ಜೋರಾಗಿ ಬಿಸಾಕ್ಬಿಡ್ತಾನೆ ಸುಬ್ಬು. ಆಗ ಬಿಸಾಕಿದಾಗ ತುಂಬ ನೊಂದ್ಕೋತಾನೆ, ನೊಂದ್ಕೋತಾಳೆ ಶ್ರಾವಣಿ. ಆಗ ಸುಬ್ಬು ಹೇಳ್ತಾನೆ, ಯಾಕೆ ಮೇಡಮ್ ಹೀಗೆ ಮಾಡಿಬಿಟ್ರಿ ನೀವು? ನನ್ನ ಜೀವನದಲ್ಲಿ ಇಷ್ಟೊಂದು ಅನ್ಯಾಯ ಯಾಕೆ ಮಾಡಿದ್ರಿ ಮೇಡಮ್ ನೀವು? ಖುಷಿಗೆ ಮೇಡಮ್ ಇದೆಲ್ಲ ಯಾಕೆ ಮೇಡಮ್ ಹೀಗೆ ಮಾಡಿಬಿಟ್ರಿ? ನನ್ನ ಜೀವನನೇ ಕೊಂದ್ಬಿಟ್ರಿ ಅಲ್ಲ ಮೇಡಮ್, ಯಾಕೆ ಖುಷಿಗಿದೆಲ್ಲ? ಇವಾಗಲೇ ಹೇಳ್ಬೋದು ನಾನೆಲ್ಲರಿಗೂ ಈ ತಾಳಿನ ನಾನು ಕಟ್ಟಿಲ್ಲ ಅಂತ. ಎಷ್ಟೊತ್ತಾಗುತ್ತೆ ಹೇಳಕ್ಕೆ ಹೇಳಿ ನೋಡೋಣ. ಯಾಕಂದರೆ ನಾನು ನಿಮಗೆ ಮಾತು ಕೊಟ್ಟಿದ್ದೆ ಅಲ್ಲ, ಏನೇ ಆದರೂ ಎಂಥ ಪರಿಸ್ಥಿತಿಯಲ್ಲೂ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ. ಅದೊಂದೇ ಕಾರಣಕ್ಕೆ ಅವತ್ತು ನಿಮ್ಮ ಜೊತೆ ನಾನು ಇದ್ದಿರೋದು ಮ್ಯಾಮ್ ಮೇಡಮ್. ಇವಾಗಲೂ ಕೂಡ ನಿಮ್ಮ ಜೊತೆನೇ ಇದ್ದೀನಿ. ಆದರೆ ನೀವು ಇಷ್ಟು ದೊಡ್ಡ ಅನ್ಯಾಯ ನನಗೆ ಮಾಡ್ತೀರಂತ ನಾನು ಕನಸಲ್ಲೂ ಯೋಚನೆ ಮಾಡಿರ್ಕಿಲ್ಲ. ನನ್ನಪ್ಪ ಒಪ್ಕೊಂಡಿರ್ಬೋದು ನಿಮ್ಮನ್ನು ಸೊಸೆ ಅಂತ, ಆದರೆ ನಾನು ಯಾವತ್ತೂ ಒಪ್ಕೊಳ್ಳೋದೇ ಇಲ್ಲ ನಿಮ್ಮನ್ನು ಹೆಂಡತಿ ಅಂತ. ಯಾರು ಕಟ್ಟಿದ್ದು ಮೇಡಮ್ ಈ ತಾಳಿನ? ಯಾಕೆ ಮೇಡಮ್ ನೀವು ಹೀಗೆ ಮಾಡಿದ್ರಿ ನಂಗೆ ಅನ್ಯಾಯನ? ನಾ ಕಟ್ಟಿದ್ದು ತಾಳಿ ಅಂತ ಯಾಕೆ ಮೇಡಮ್ ಅವ್ರು ಸುಳ್ಳು ಹೇಳಿದ್ರಿ? ಏನು ಮೇಡಮ್ ಇಷ್ಟು ದೊಡ್ಡ ಅನ್ಯಾಯ ಮಾಡಿಬಿಟ್ರಲ್ಲ ನನಗೆ ಅಂತ ಶ್ರಾವಣಿನ ತುಂಬಾ ಬೈತಾನೆ ಸುಬ್ಬು. ನನಗೆ ಇಷ್ಟು ಸಲೀಸಾಗಿ ಮೋಸ ಮಾಡಿಬಿಟ್ರಲ್ಲ ಮೇಡಮ್, ಎಷ್ಟೊತ್ತು ಮೇಡಮ್ ಈ ತಾಳಿನ ನಾನು ಕಟ್ಟಿಲ್ಲ ಅನ್ನೋದು? ಹಾಂ, ತಾಳಿ ಕಟ್ಟಿಲ್ಲ ಅಂತ ಹೇಳೋಕ್ಕೆ ಎಷ್ಟೊತ್ತು ನನಗೆ? ಅವತ್ತು ಮಾತು ಕೊಟ್ಟಿದ್ದು ಒಂದೇ ಒಂದು ಕಾರಣಕ್ಕೆ ನಾನು ಇಲ್ಲಿವರೆಗೂ ಬಂದೆ. ಇನ್ನೂ ಇರ್ತೀನಿ ನಿಮ್ಮ ಜೊತೆ. ನನ್ನ ಅಪ್ಪ ನಿಮ್ಮನ್ನು ಸೊಸೆ ಅಂತ ಒಪ್ಕೊಂಡಿರ್ಬೋದು, ಆದರೆ ಈ ಸುಬ್ರಹ್ಮಣ್ಯ ಯಾವತ್ತೂ ನಿಮ್ಮನ್ನು ಹೆಂಡ್ತಿ ಅಂತ ಒಪ್ಕೊಳ್ಳೋದೇ ಇಲ್ಲ. ಇದು ಮಾತ್ರ ಖಂಡಿತ. ಯಾವತ್ತೂ ನಿಮ್ಮನ್ನು ನಾನು ಹೆಂಡ್ತಿ ಅಂತ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಮಾತಾಡ್ತಾರೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನ ಮನಸ್ಸು ಹೌದು, ಯಾವತ್ತೂ ಶ್ರಾವಣಿ ಅವ್ನು ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಎಂದೂ ಯಾರ ಮುಂದೆ ಹೇಳ್ಕೊಳ್ಳೋದಿಲ್ಲ. ಅವತ್ತು ದಿಢೀರ್ನೇ ಅವನು ಹುಚ್ಚನ ಥರ ಬಂದಿರ್ತಾರಲ್ಲ, ಅವನು ತಾಳಿ ಕೊಟ್ಟಿರೋದನ್ನು ಶ್ರಾವಣಿ ಕೊರಳಲ್ಲಿ ಹಾಕೋತಾಳೆ. ಅದೇ ಸುಬ್ಬು ಕಟ್ಟಿರೋದು ಅಂತ ಮನಸ್ಪೂರ್ವಕವಾಗಿ ತಾನೇ ತಾಳಿ ಹಾಕ್ಕೊಂಡು ಸುಬ್ಬನ ಕೈ ಹಿಡ್ಕೊಂಡು ಸುಬ್ಬು ಮನೆಗೆ ಬರ್ತಾಳೆ. ಅದು ಸುಬ್ಬು ಗೊತ್ತಿಲ್ಲ, ಸುಬ್ಬುಗೂ ಯಾವಾಗ ತಿಳಿಸಿ ಹೇಳ್ತಾರೋ ಗೊತ್ತಿಲ್ಲ. ಆದರೆ ಶ್ರಾವಣಿ ಸುಬ್ಬುನ ಮದುವೆ ಆಗೋಕ್ಕೆ ಇದೊಂದೇ ದಾರಿ ಅಂತ ತಾಳಿ ಹಾಕ್ಕೊಂಡು ಇದು ಸುಬ್ಬುನೇ ಕಟ್ಟಿರೋದು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಮುಂದೂ ಕೆಟ್ಟವನಾಗಿ ಮಾಡಿದರು. ಯಾಕಂದರೆ ಅವರಪ್ಪ ಕೂಡ ಮೋಸಗಾರ, ನನ್ನ ಜೊತೆನೇ ಇದ್ದೆ, ನನಗೆ ವಂಚನೆ ಮಾಡಿಬಿಟ್ಟ, ನನ್ನ ಮಗಳನ್ನ ಮದುವೆ ಆಗಿರೋದು ನನಗೇ ಹೇಳಿಲ್ಲ ಅನ್ನೋದು ಅವ್ರಿಗೂ ಕೂಡ ಬೇಜಾರಾಗಿದೆ. ಈ ಒಂದು ಎಪಿಸೋಡ್ ವಿಡಿಯೋ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.